channapatna ತಾಲೂಕಿನ ತಿಟ್ಟಮಾರನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮೈಲನಾಯಕನ ಹೊಸಳ್ಳಿ ಕ್ಲಸ್ಟರ್ನ ಕಳ್ಳಿಹೊಸೂರು, ತಿಟ್ಟಮಾರನಹಳ್ಳಿ ಹಾಗೂ ಕುಂತೂರುದೊಡ್ಡಿ ಗ್ರಾಮಗಳ ಸರ್ಕಾರಿ ಶಾಲೆಗಳ ಎಲ್ಲಾ ಮಕ್ಕಳಿಗೆ ಸಮವಸ್ತ್ರಗಳನ್ನು ವಿತರಣೆ ಮಾಡುವ ಮೂಲಕ channapatna ತಾಲೂಕು ಗ್ರಾಮಾಂತರ ಕಾಂಗ್ರೆಸ್ ಪ್ರಚಾರ ಸಮಿತಿಯ ಅಧ್ಯಕ್ಷ ಮೈಲನಾಯಕನ ಹೊಸಳ್ಳಿ ಕರಣ್ ಎಂಎ ಆನಂದ್ ರವರು ಮಕ್ಕಳ ದಿನಾಚರಣೆ ಹಾಗೂ ಭಾರತದ ಪ್ರಥಮ ಪ್ರಧಾನಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಆಚರಿಸಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸದಸ್ಯ ಮೈಲನಾಯಕನ ಹೊಸಳ್ಳಿ ರಮೇಶ್, ತಿಟ್ಟಮಾರನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ರಾಜಣ್ಣ, ಸಿಆರ್ಪಿ ರವಿ, ಎಸ್ಡಿಎಂಸಿ ಅಧ್ಯಕ್ಷೆ ರೇಖಾ ಹಾಗೂ ಸದಸ್ಯರು, ಮುಖ್ಯ ಶಿಕ್ಷಕಿ ರೇವತಿ, ಶಿಕ್ಷಕರಾದ ಕಾಂತರಾಜು, ಸ್ನೇಹ, ರೇಣುಕಾ ಹಾಗೂ ಬೋಧಕೇತರ ಸಿಬ್ಬಂದಿ, ಗ್ರಾಮದ ಪ್ರಮುಖರು ಉಪಸ್ಥಿತರಿದ್ದರು.
ದಿನಾಚರಣೆಯ ಪ್ರಯುಕ್ತ ಏನು ನಾವು ಮಕ್ಕಳ ಜೊತೆ ಆಚರಿಸ್ಬೇಕು ಅಂತ ಇದ್ವಿ. ಅದಕ್ಕೆ ಇವತ್ತು ನಮ್ಮ ಭಾಗದ ತಿಟ್ಮಾನಹಳ್ಳಿ ಪಂಚಾಯತಿಗೆ ಎಲ್ಲ ಒಂದು ನಮ್ಮ ಶಾ ಕಳ್ಳಿ ಹೊಸೂರಾಗಿರ್ಬೋದು, ತಿಟ್ಮಾನಹಳ್ಳಿ ಆಗಿರ್ಬೋದು, ಗುಂತೂರು ದೊಡ್ಡಿ ಆಗಿರ್ಬೋದು, ಪಟ್ಲಿಗಾಗಲೇ ಕೊಟ್ಟಿದ್ವಿ. ಎಲ್ಲ ಒಂದು ಶಾಲೆ ಮಕ್ಕಳಿಗೆ ಒಂದು ಟ್ರ್ಯಾಕ್ ಸೂಟ್ ಕೊಡೋ ಮೂಲಕ ಒಂದು ಮಕ್ಕಳ ದಿನಾಚರಣೆಯನ್ನು ಇವತ್ತು ನಾವು ಹಾಗೂ ನಮ್ಮ ಮುಖಂಡರು ಹಾಗೂ S D M C members, ಶಿಕ್ಷಕರು ಎಲ್ಲ ಸೇರಿ ಇವತ್ತು ಆಚರಿಸ್ತಾ ಇದ್ದೀವಿ. ಈ, ಇದೊಂದು ಮಹತ್ವದ ದಿನ. ಯಾಕಂದರೆ ನಮ್ಮ ಆ, ದೇಶದ ಮೊದಲನೇ ಪ್ರಧಾನಮಂತ್ರಿಯಾದ ಪಂಡಿತ್ ಜವಾಹರ್ಲಾಲ್ ನೆಹರು ನ- ನೆಹರು ಅವರ ಒಂದು ಅವ್ರಿಗೆ ಬಹಳ ಆ, ಪ್ರೀತಿಯಾಗಿದ್ದು ಎಲ್ಲ ಮಕ್ಕಳು, ಈ ದೇಶದ ಮಕ್ಕಳು. ಅದಕ್ಕೆ ಅವರ ಒಂದು ಜನ್ಮದಿನದಂದು ಇವತ್ತು ಆ, ಮಕ್ಕಳ ದಿನಾಚರಣೆ ಆಚರಿಸ್ತಾ ಅವರ ಒಂದು ಆ, ಏನು ಒಂದು ಉದ್ದೇಶ ಇತ್ತು ಅದನ್ನು ಎಲ್ಲರಿಗೂ ಮಕ್ಕಳಿಗೆ ತಿಳಿಸ್ತಾ, ಹಾಗೆ ಮಕ್ಕಳಿಗೆ ಎಲ್ಲರಿಗೂ ಒಂದು ಸಿಹಿ ಹಂಚ್ತಾ ಇವತ್ತೊಂದು ಮಕ್ಕಳ ದಿನಾಚರಣೆ ನಮ್ಮ ಭಾಗದ ಎಲ್ಲ ಸರ್ಕಾರಿ ಶಾಲಾ ಮಕ್ಕಳಿಗೆ ಮಾಡಿದ್ದೀವಿ. ಇನ್ನು ಮುಂದೆ ಇನ್ನು ನಮ್ಮ ಭಾಗದ ಎಲ್ಲ ಒಂದು ಸರ್ಕಾರಿ ಶಾಲಾ ಮಕ್ಕಳಿಗೆ ಯಾವುದೇ ಒಂದು ಆ, ಕೊರತೆ ಇಲ್ಲದೆ ಅವರ ಒಂದು ವಿದ್ಯಾಭ್ಯಾಸ ಮುಂದೆ ಇನ್ನೂ ಚೆನ್ನಾಗಾಗಲಿ, ಅವರು ಇನ್ನೂ ಓದಿ ಒಳ್ಳೊಳ್ಳೆ ಕೆಲಸಗಳಲ್ಲಿ ಒಳ್ಳೆಯ ಹುದ್ದೆಗಳಲ್ಲಿ ಅವ್ರಿಗೆ ಏನೂ ತೊಂದರೆ ಆಗದೆ ಅಂತ ಒಂದು ದಾರಿಯನ್ನು ನಾವು ಮಾಡಿಕೊಡ್ತಾ ಅವ್ರ ಹಿಂದೆ ನಾವು ಇರ್ತೀವಿ ಅಂತ ಹೇಳಿ ಎಲ್ಲರಿಗೂ ಮಕ್ಕಳ ದಿನಾಚರಣೆ ಮತ್ತೊಮ್ಮೆ ಶುಭಾಶಯ ತಿಳಿಸ್ತೀನಿ ನಿಮ್ಮೆಲ್ಲರ ಮೂಲಕ. ನಮಸ್ತೆ.